ಮಾಡತ್ತೀರಿ.
ಹೌದು.
ಒಂದು ವೇಳೆ ಸಿದ್ದರಾಮಯ್ಯ ಸರ್ಕಾರ ಈ ಬಾರಿನೂ ತಗೊಂಡ್ರೆ ನಿಮ್ ಮುಂದಿನ ಹೋರಾಟ ಏನು?
ಮುಂದಿನ ಹೋರಾಟ ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮಕ್ಕೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಒಪ್ಪಿಗೆ ಕೊಟ್ಟಾರ, ನಮ್ಮ ಪಕ್ಷಕ್ಕೆ ಬೆಂಬಲ ಮಾಡ್ತಾರೆ. ಅಲ್ಲ, ಎಂಥ ಅನ್ಯಾಯ ಇದು ಅಂದರೆ, ನಾನು ಒಬ್ಬ ಎಂ ಪಿ, ನಮ್ಮ ದಲಿತರಿಗೆ ಎಲ್ಲರಿಗೆ ನಿಮಗೆ ಒಂದು ಬೋರ್ವೆಲ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿ ನೂರ ಐವತ್ತು ಬೋರ್ವೆಲ್ ಮಂಜೂರಾತಿ ಮಾಡಿದ್ರು. ಮಂಜೂರಾತಿ ಮಾಡಿದ ಮೇಲೆ ನಾನು ಮಂಜೂರಾತಿ ಅದು ಅಂತ ಹೇಳಿ ದಲಿತರಿಗೆ ಎಲ್ಲರಿಗೆ ಪತ್ರ ಬರೆದೆ. ಇವತ್ತು ಅದರಲ್ಲಿ ಬರೀ ಇಪ್ಪತ್ತು ಮಾತ್ರ ಹಾಕಿ ನೂರ ಮೂವತ್ತಕ್ಕೆ ಬರೋ ಹಣನೂ ಕೂಡ ವಾಪಸ್ ತೊಗೊಂಡ್ರಿ. ನಾಚಿಕೆ ಆಗೋದಿಲ್ಲ ಇದನ್ನು ಸರ್ಕಾರದವ್ರಿಗೆ? ಹೆಂಗೆ ಸಹಿಸ್ಕೋಬೇಕು ಜನ? ಇವತ್ತು ಬಂದು ನಮಗೆ ಹೋಗಿತ್ತಾರ. ನಾವು ಹೇಳಿದೆ ಹೋಗಿ ಅವ್ರಿಗೆ ಹೋಗಿರಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ಅಂತ ನಾನು ಹೇಳಿನಪ್ಪ. ಇಂಥ ಅನ್ಯಾಯ ಯಾವತ್ತೂ ಆಗಿರಲಿಲ್ಲ. ಇದನ್ನು ನಾನು ಖಂಡನೆ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳ್ತೀನಪ್ಪ.
ಕೊಡ್ತೀವಿ. ಇವತ್ತು ಕಾಂಗ್ರೆಸ್ ರಾಜ್ಯ ಸರ್ಕಾರ ನಮ್ಮ ದಲಿತರಿಗೆ ಸತತವಾಗಿ ಅನ್ಯಾಯ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಿನ ಸರ್ಕಾರ ಬ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಫಂಡು, ನಮಗೆ ಬರುವ ಫಂಡು ಪೂರ್ತಿ ಡೈವರ್ಟ್ ಮಾಡಿ ಅದನ್ನು ಬೇರೆ ಸ್ಕೀಮಿಗೆ, ಗ್ಯಾರಂಟಿ ಸ್ಕೀಮಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ನಾವು ಗ್ಯಾರಂಟಿ ಸ್ಕೀಮ್ ಬಗ್ಗೆ ವಿರೋಧ ಅಲ್ಲ, ಅವ್ರು ಬೇಕಾದ್ರೆ ಮಾಡಲಿ. ಆದ್ರೆ ನಮ್ಮ ಫಂಡ್ ಯಾಕೆ, ನಮ್ಮ S C P T S P fund ಯಾಕೆ ಯೂಸ್ ಮಾಡಬೇಕು? ಬ್ಯಾಕೆ ಬೇರೆ ಫಂಡ್ಗಳು ಅವ, B C fund, minority development fund, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಫಂಡ್ ಅವ. ಅದು ಬಿಟ್ಟು ನಮ್ಮ ಫಂಡಿಗೆ ಅವರು ಯೂಸ್ ಯೂಸ್ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಸತತವಾಗಿ. ಈ ವರ್ಷ ಕೂಡ ಈ ಬಜೆಟ್ನಲ್ಲೂ ಕೂಡ ಅಂಥ ಒಂದು ವಿಚಾರ ಇದೆ ಅಂತ ನಮಗೆ ಗೊತ್ತಾಗಿದೆ. ಆ ಫಂಡ್ ಅಲ್ಲಿ ಯೂಸ್ ಮಾಡಬಾರ್ದು, ನಮ್ಮ ಫಂಡ್ ನಮಗೆ ನಮ್ಮ S C S T development ಬಗ್ಗೆ ಯೂಸ್ ಮಾಡಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ ಈಗಾಗಲೇ ಇವತ್ತು ಸ್ಕೂಲ್ ಹುಡುಗರಿಗೆ ನಾನು ಯಾವಾಗಲೂ I am on the ground, ಪ್ರತಿಯೊಬ್ಬರು ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಹುಡುಗರಿಗೆ ಸ್ಕಾಲರ್ಶಿಪ್ ದುಡ್ಡಿಲ್ಲ, ನಮ್ಮ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ, ದಲಿತ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ. ಅವ್ರ ಹಳ್ಳಿ ಊರಿಂದ ಸಿಟಿಗೆ ಬಂದ್ರೆ ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಬೇಸಿಕ್ ನೀಡ್ಸಿಗೆ ದುಡ್ಡಿಲ್ಲ, ಒಂದು ಬೋರ್ವೆಲ್ ಹೊಡಿಲಿಕ್ಕೆ ದುಡ್ಡಿಲ್ಲ, ಮನೆ ಕಟ್ಲಿಕ್ಕೆ ದುಡ್ಡಿಲ್ಲ. ನಮ್ಮ ಹಳೆ ಸ್ಕೀಮ್ಗಳು ಚೇಂಜ್ ಮಾಡಿ ಇವತ್ತು ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈಗ ದಲಿತರಿಗೆ ಇನ್ನಷ್ಟು ಜಾಸ್ತಿ ತುಳಿಬಾರ್ದು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಇಪ್ಪತ್ತ ಸರ್ಕಾರಕ್ಕೆ.
ಘೋಷಣೆ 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 ಕಣ ಘೋಷಣೆ.
ಭಾರತೀಯ ಜನತಾ ಪಕ್ಷ ವಿಜಯಪುರ
ಏ ಅಣ್ಣ, ಏ ಗುರು,
ರಾಜ್ಯ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಹಣವನ್ನು ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಜೆಟ್ ಅಲ್ಲಿ ದುಡ್ಡು ಇಟ್ಟು ಮುಂದೆ ಅದನ್ನ ದಲಿತರಿಗೆ ಕೊಡದೆ ಕಟ್ ಮಾಡಿ ಬೇರೆ ಯೋಜನೆಗೆ ಡೈವರ್ಟ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ಬಜೆಟ್ ನಲ್ಲಿಯೂ ಸಹಿತ ಇದೇ ರೀತಿ ದಲಿತರಿಗೆ ಅನ್ಯಾಯ ಮಾಡಿರುವಂತ ಹೊಂಚು ಹಾಕಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸುಮಾರು ವರ್ಷಗಳಿಂದ ಈ ಅಧಿಕಾರಕ್ಕೆ ಬಂದ ನಂತರ ನಿರಂತರ ಭ್ರಷ್ಟಾಚಾರ ಮಾಡಿ ಬೇರೆ ಡೈವರ್ಟ್ ಮಾಡುವಂತ ಹುನ್ನಾರ ನಡೆದಿರೋದ್ರಿಂದ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆಯ ವತಿಯಿಂದ ಇವತ್ತಿನ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ನಮ್ಮ ರಾಜ್ಯದಿಂದ ಸಂಯುಕ್ತ ಪರಿಷತ್ ಸದಸ್ಯರಾಗಿರ್ತ ಅರುಣ್ ಶಾಪೂರ್ ಸಾಹೇಬರಿಗೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಪ್ರತಾಪ್ ಗೌಡ್ ಪಾಟೀಲ್ರು ಕೂಡ ಆಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇವೆ. ಬಬಲೇಶ್ವರ ಮತಕ್ಷೇತ್ರದ ಮುಖಂಡರಾಗಿರ್ತಕ್ಕಂಥ Vijugouda Patil ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತೇನೆ. ರಾಜ್ಯ ಎಸ್ ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಅಣ್ಣ ಕಾರಜೋಳ ಅವರಿಗೆ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ.
ಮಾಜಿ ಸಂಸದರು ಆತ್ಮೀಯರು ಆಗಿರುವಂತ ಉಮೇಶ್ ಜಾಧವ್ ಅವರೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತ.
ತ್ವರಿತಗತಿಯಿಂದ ಮುಗಿಸುವ ವ್ಯವಸ್ಥೆ ಮಾಡ್ರಿ.